ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Mr_Kanthesh Kannadiga. Welcome to my YouTube channel. Let's go. ಕರಿ ಇರುವೆ. ಕರಿ ಇರುವೆ ಮನುಷ್ಯನಿಗೆ ಅಷ್ಟೊಂದು ಅಪಾಯಕಾರಿ ಏನಲ್ಲ. ಇರುವೆಯ ಲೈಫ್ ಸೈಕಲ್, ಇರುವೆಯ ಜೀವನ ಚಕ್ರ, ಇರುವೆಯ ಬದುಕು ನಾಲ್ಕು ಹಂತಗಳಲ್ಲಿ ಸಾಗುತ್ತದೆ. ಈ ಇರುವೆಯ ಗೂಡಿನಲ್ಲಿ ಮೂರು ಥರದ ವಿವಿಧತೆ ನಾವು ಇಲ್ಲಿ ನೋಡಬಹುದು. ಒಂದು ರಾಣಿ ಇರುವೆ, ಒಂದು ಕಾರ್ಮಿಕರ ಇರುವೆ, ಒಂದು ಗಂಡು ಇರುವೆ. ರಾಣಿ ಇರುವೆ ಮೊಟ್ಟೆ ಇಡುವುದು, ಕಾರ್ಮಿಕರ ಇರುವೆ ಆಹಾರ ಗೂಡು ನೋಡು ನೋಡಿಕೊಳ್ಳುವುದು, ಗಂಡು ಇರುವೆ. ಜೀವನ ಅವಧಿಗೆ ಬಂದರೆ ರಾಣಿ ಇರುವೆ ಸುಮಾರು ಹತ್ತರಿಂದ ಇಪ್ಪತ್ತು ವರ್ಷಗಳವರೆಗೂ ಬದುಕುತ್ತದೆ. ಕೆಲವು ಜಾತಿಗಳಲ್ಲಿ ಇತಿಹಾಸದ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕೂಡ ಬದುಕಿದ್ದು ಸಾಧ್ಯತೆ ಇದೆ ಕೆಲವು ಜಾತಿಯ ಇರುವೆಗಳು. ಕೆಲಸ ಇರುವೆ, ವರ್ಕರ್ ಆ್ಯಂಟ್, ಕೆಲವು ತಿಂಗಳುಗಳು ಮಾತ್ರ ಬದುಕಲು ಸಾಧ್ಯ. ಆದರೆ ಗಂಡು ಇರುವೆ ಅದು ಕೇವಲ ವಾರಗಳಲ್ಲಿ ಮಾತ್ರ ಬದುಕಲು ಸಾಧ್ಯ. ಟಾಕ್ಸಿಕ್ ವಿಷಕಾರಿಗೆ ಬಂದರೆ ಈ ಕರಿ ಇರುವೆಯಲ್ಲಿ ಫಾರ್ಮಿಕ್ ಆ್ಯಸಿಡ್ ಇರುತ್ತದೆ. ಈ ಫಾರ್ಮಿಕ್ ಆ್ಯಸಿಡ್ ಹೇಗೆ ತಯಾರಾಗುತ್ತದೆ ಎಂದರೆ ಪ್ರೋಟೀನ್ ಮತ್ತು ರಾಸಾಯನಿಕಗಳು ಮಿಶ್ರಣಗಳೊಂದಿಗೆ ತಯಾರಾಗಿರುತ್ತದೆ. ಈ ಫಾರ್ಮಿಕ್ ಆ್ಯಸಿಡ್ ಅಂದರೆ ಕಚ್ಚಿದಾಗ ಏನಾಗುತ್ತದೆ ಅಂದರೆ ಚುರುಕು, ಸುಡೋ ರೀತಿ ನೋವಾಗುತ್ತದೆ, ಕೆಂಪಾಗುವುದು, ತುರಿಕೆ ಬರುವುದು, ಈ ಥರ ಕಾರಣಗಳನ್ನು ಕೊಡುತ್ತದೆ. ಸಾಮಾನ್ಯವಾಗಿ ಮಾನವನಿಗೆ ಈ ವಿಷದಿಂದ ದೊಡ್ಡ ಪರಿಣಾಮವೇನು ಬೀರುವುದಿಲ್ಲ. ಸಣ್ಣ ನೋವು, ಕಾಲು ಕೈ ಕೆಂಪಾಗುವುದು, ಈ ಥರ ಪರಿಣಾಮಗಳು ನಾವು ಇಲ್ಲಿ ಕಾಣುತ್ತೇವೆ. Thank you, ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.